ಪತ್ರಿಕೆಯನ್ನ ಕೊಂಡು ಓದುವ ಮೂಲಕ ಪತ್ರಿಕೆಯನ್ನ ಉಳಿಸುವ ಗುರುತರ ಜವಾಬ್ದಾರಿ ಸಾರ್ವಜನಿಕರ ಮೇಲಿದೆ ಎಂದು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷ ನರಸಿಂಹ ಅಡಿ ಅಭಿಪ್ರಾಯಿಸಿದರು.
ಹೊನ್ನಾವರ ಪಟ್ಟಣದ ಸೋಷಿಯಲ್ ಕ್ಲಬ್ ಆವರಣದಲ್ಲಿ ಶುಕ್ರವಾರ ಆಯೋಜಿಸಿದ್ದ 2026ನೇ ಸಾಲಿನ ಕ್ಯಾಲೆಂಡರ್ ಬಿಡುಗಡೆ ಹಾಗೂ ನೇತ್ರ ತಪಾಸಣಾ ಶಿಬಿರ ಉದ್ಘಾಟಿಸಿ ಮಾತನಾಡಿದ ಜಿಲ್ಲಾಧ್ಯಕ್ಷರಾದ ನರಸಿಂಹ ಅಡಿಯವರು, ಸಮಾಜದ ಅಂಕುಡೊಂಕು ಬರೆಯುವ ಪತ್ರಕರ್ತರ ಸ್ಥಿತಿಯನ್ನು ಸಾರ್ವಜನಿಕರು ಅರಿತುಕೊಳ್ಳಬೇಕು. ಪತ್ರಿಕೆಯಲ್ಲಿ ಸುದ್ದಿ ಬಿತ್ತರವಾದಾಗ ಸಮಾಜ ಅದನ್ನು ಬೆಂಬಲಿಸುವ ಕಾರ್ಯವಾಗಬೇಕು. ತಾಲೂಕಿನ ಪತ್ರಕರ್ತರು ಕ್ರಿಯಾಶೀಲವಾಗಿದ್ದು ಸಮಸ್ಯೆಗೆ ಸ್ಪಂದಿಸಿ ವ್ಯವಸ್ಥಿತವಾಗಿ ನ್ಯಾಯ ದೊರೆಯುವಂತೆ ಹೋರಾಟ ನಡೆಸಿದವರು ಈ ನೆಲದಲ್ಲಿರುವುದು ವಿಶೇಷವಾಗಿದೆ ಎಂದರು.
ಪತ್ರಕರ್ತರ ಸಮಸ್ಯೆ ಆದಾಗ ಬರೋದು ಬಹಳ ಕಡಿಮೆ. ಈಗ ನಾವೊಂದು ನಿರ್ಣಯ ಮಾಡಿದ್ದೇವೆ. ನಾವು ನಮ್ಮ ಪತ್ರಕರ್ತರ ಯಾವುದೇ ಸಮಸ್ಯೆಗಳಿರಲಿ ಅವ್ರ ಜೊತೆ ನಾವಿರ್ತೇವೆ, ಹಿಂದೂ ಇದ್ವಿ, ಮುಂದೂ ಇರ್ತೇವೆ. ಪತ್ರಕರ್ತರ ಸಮಸ್ಯೆಗಳನ್ನ ಆಲಿಸುವಂತ ವ್ಯವಸ್ಥೆ ಸಮಾಜದಿಂದನೂ ಆಗಬೇಕು. ಹಿಂದೆಲ್ಲ ಪತ್ರಿಕೆಗಳು ಸಾಕಷ್ಟು ಬೆಳೆದು ವಿಜೃಂಭಿಸಿ ಪತ್ರಿಕೆಗಳ ಒಂದು ಓದುಗರ ಸಂಖ್ಯೆಯನ್ನು ಸಾಕಷ್ಟು ಇಟ್ಕೊಂಡಿತ್ತು. ಅದು ಇವತ್ತು ಓದುಗರ ಸಂಖ್ಯೆ ಕಡಿಮೆ ಆಗಿದೆ. ಅದಕ್ಕೆ ಸಾಮಾಜಿಕ ಜಾಲತಾಣ ಅದು ಇದು ಎಲ್ಲ ಕಾರಣ. ಹೊನ್ನಾವರದಲ್ಲಿ ಕ್ರಿಯಾಶೀಲ ಪತ್ರಕರ್ತರಿದ್ದಾರೆ. ಇಲ್ಲಿಯ ಸಮಸ್ಯೆಗಳಿಗೆ ಸಮಯಕ್ಕೆ ಸರಿಯಾಗಿ ಸ್ಪಂದಿಸಿ ಅದಕ್ಕೆ ಒಂದು ವ್ಯವಸ್ಥಿತವಾದ ಗುರಿಯನ್ನ ತಲುಪಿಸುವ ತನಕ ಹೋರಾಡಿದಂತಹ ಪತ್ರಕರ್ತರು ಈ ನೆಲದಿಂದ ಬಂದಿದ್ದಾರೆ, ಇವತ್ತಿಗೂ ಕಾರ್ಯ ಮಾಡ್ತಾ ಇದ್ದಾರೆ. ಪತ್ರಕರ್ತರು ಅಂದ ತಕ್ಷಣ ಮುಖ ತಿರ್ಸ್ಕೊಂಡು ಹೋಗೋದೇ ಜಾಸ್ತಿ. ಆದ್ರೆ ಖಂಡಿತ ನಿಮಗೆ ಅಂತಹ ಒಂದು ಏನಾದರೂ ನೋವಾಗದಿದ್ರೆ ಅದು ನಿಜವಾಗಿ ದೈನಂದಿನ ಚಟುವಟಿಕೆಯಲ್ಲಿ ತೊಡಗಿಸ್ಕೊಂಡ ಪತ್ರಕರ್ತರಿಂದ ಅಲ್ಲ, ಸಾಧ್ಯನೇ ಇಲ್ಲ. ಅವರಿಗೆ ಅವ್ರ ಕೆಲಸ ಮಾಡಿಕೊಂಡು ಸಮಾಜದಲ್ಲಿ ಅವರಿಂದ ಆದ ಒಂದು ಉಪಕಾರವನ್ನ ಮಾಡ್ಕೋತಾ ಹೋಗೋದೇ ಅವರ ಬದ್ಧತೆಯಾಗಿದೆ. ಯಾರೆಲ್ಲ ಆ ರೀತಿ ನೋವನ್ನು ಕೊಡ್ತಾ ಇದ್ದಾರೆ ಅವರು ಯಾರು ಹೇಳಿ ಎಲ್ಲರಿಗೂ ಇವತ್ತು ಸಮಾಜದಲ್ಲಿ ಗೊತ್ತಾಗ್ತಾ ಇದೆ. ಯಾವುದೋ ಸಾಮಾಜಿಕ ಜಾಲತಾಣ ಅದು ಇದು ಅಂತ ಹೇಳ್ಕೊಂಡು ಪತ್ರಕರ್ತರು ಅಂತ ಹೇಳಿ ಬರ್ತಾ ಇದ್ದಾರೆ. ಅಂಥವರಿಗೆ ನಾವು ನೀವು ಯಾರೂ ಕೂಡ ಮುಂದಿನ ದಿನಗಳಲ್ಲಿ ಅವಕಾಶ ಕೊಡದೆ ನಿಜವಾದ ಪತ್ರಕರ್ತರನ್ನು ಉಳಿಸಿ ಬೆಳೆಸುವಂತ ಕೆಲಸ ಮಾಡಬೇಕಾಗಿದೆ. ಯಾವ ಪತ್ರಕರ್ತನಿಗೂ ಈಗ ತಾಲೂಕಾ ಮಟ್ಟದಲ್ಲಿ ಕೆಲಸ ಮಾಡುವಂತ ಪತ್ರಕರ್ತರಿಗೆ ಅಂತ ವಿಶೇಷ ಏನು ವೇತನ ಆಗಲಿ ಇದು ಇಲ್ಲ. ಎಲ್ಲರೂ ಸಾಮಾನ್ಯ ತಮ್ಮ ಬೇರೆ ವೃತ್ತಿಗಳ ಮೂಲಕ ತಮ್ಮ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಪ್ರತಿಯೊಬ್ಬರು ಪತ್ರಿಕೆಗಳನ್ನು ಕೊಂಡು ಓದುವ ಒಂದು ಪ್ರವೃತ್ತಿಯನ್ನು ಬೆಳೆಸ್ಕೊಳ್ಳಿ.
ಕ್ಯಾಲೆಂಡರ್ ಬಿಡುಗಡೆಗೊಳಿಸಿದ ತಹಶೀಲ್ದಾರ್ ಪ್ರವೀಣ್ ಕರಾಂಡೆ ಮಾತನಾಡಿ, ತಾಲೂಕಿನ ಪತ್ರಕರ್ತರು ಸರ್ಕಾರದ ಹಲವು ಯೋಜನೆಯನ್ನು ಸಾರ್ವಜನಿಕರಿಗೆ ತಿಳಿಸಲು ಪ್ರಮುಖ ಪಾತ್ರ ವಹಿಸುತ್ತಾರೆ. ತಾಲೂಕಿನ ಪ್ರವಾಸೋದ್ಯಮ ಅಭಿವೃದ್ಧಿ, ಹಲವು ಸಮಸ್ಯೆಗಳನ್ನು ಬಗೆಹರಿಸಲು ಪತ್ರಿಕೆಗಳ ಪಾತ್ರವೂ ಇದೆ. ಇಲಾಖಾವಾರು ವರದಿ ಮಾಡುವಾಗ ಅಧಿಕಾರಿಗಳಿಂದ ಆ ವಿಷಯದಲ್ಲಿ ಮಾಹಿತಿ ಪಡೆದಾಗ ಇನ್ನಷ್ಟು ಪರಿಣಾಮಕಾರಿಯಾಗಲಿದೆ ಎಂದರು.
ಒಂದು ನಮ್ಮ ತಾಲೂಕಿನಲ್ಲಿ ಈ ಕ್ಯಾಲೆಂಡರ್ ಮುಖಾಂತರ ನಮ್ಮ ಸಂಘದಾಗಲಿ, ನಮ್ಮ ತಾಲೂಕಿನಿಂದ ಒಂದು ಜಿಲ್ಲಾ ಸಂಘಕ್ಕೆ ಸಹ ಇದು ಒಂದು ನಮ್ಮ ತಾಲೂಕಿನ ಪತ್ರಕರ್ತರ ಸಂಘ ಮಾದರಿ ಇದೆ ಅಂತ ಹೇಳಿ ಒಂದು ಸಂದೇಶ ಹೋಗುತ್ತೆ. ಜೊತೆಗೆ ನಮ್ಮಲ್ಲಿ ಯೂನಿಟಿ ಬೆಳೆಸ್ಕೊಂಡು ನಾವು ಸಮಾಜಮುಖಿ ಕಾರ್ಯಗಳನ್ನು ಮಾಡಲಿಕ್ಕೆ ನಾವು ಹೆಜ್ಜೆ ಇಡ್ತಾ ಇದ್ದೇವೆ ಅಂತ ಹೇಳಿ ಸ್ಪಷ್ಟವಾಗುತ್ತದೆ. ಸೊ ಇದರಲ್ಲಿ ಖಂಡಿತವಾಗಿ ನಾವು ತಾಲೂಕು ಆಡಳಿತದ ನಿಮ್ಮ ಜೊತೆ ನಾವು ಇರ್ತೇವೆ. ನಾವು ನೋಡಿರ್ಬೋದು, ಯಾವುದೋ ಸರ್ಕಾರದ ಯೋಜನೆ ಇರ್ಬೋದು, ಯಾವುದೋ ಸಾರ್ವಜನಿಕ ಅನುಕೂಲಕ್ಕೆ ಯಾವುದೇ ಯೋಜನೆಗಳನ್ನು ನಾವು ನೇರವಾಗಿ ಸಾರ್ವಜನಿಕರಿಗೆ ಸಂಪರ್ಕ ಬರಬೇಕಾದ್ರೆ ಒಂದು ಪತ್ರಿಕಾ ಮಾಧ್ಯಮದ ಒಂದು ಪಾತ್ರ ಬಹಳ ದೊಡ್ಡದೇ ಇರುತ್ತದೆ. ಸೊ ಯಾವುದೇ ವಿಷಯದಲ್ಲಿ ನಮ್ಮ ಕೆಲಸಗಳು ಸಹ, ಸರ್ಕಾರದ ಕೆಲಸಗಳು ಸಹ ಅದು ಒಂದು 100% ಪ್ರತಿಶತ ಫಲಿತಾಂಶ ಬರಲಿಕ್ಕೆ ಕಾರಣವಾದ ಪತ್ರಕರ್ತರಿಗೆ ಪಾತ್ರ ಬಹಳ ದೊಡ್ಡದು ಇಂಪಾರ್ಟೆಂಟ್ ಇರ್ತದೆ. ಸೊ ನಾನು ಇಲ್ಲಿ ಒಂದು ಇನ್ನೊಂದು ಅಡಿಷನಲ್ ಹೇಳಿಕೆ ಬಯಸ್ಬೇಕಂದ್ರೆ,
ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಯೇಸು ಸುಬ್ಬಣ್ಣ ಬೆಂಗಳೂರು ಮಾತನಾಡಿ, ಇತ್ತೀಚಿನ ದಿನದಲ್ಲಿ ನಾವೆಲ್ಲರೂ ಮೊಬೈಲ್ ದಾಸರಾಗಿ ಪತ್ರಿಕೆ ಓದುವುದರಿಂದ ದೂರವಾಗುತ್ತಿದ್ದೇವೆ. ತಾಲೂಕಿನಲ್ಲಿ ಸಮಾಜಮುಖಿ ವರದಿ ಮೂಲಕ ಪತ್ರಕರ್ತರು ಜನಾನುರಾಗಿಯಾಗಿದ್ದಾರೆ ಎಂದರು. ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯ ಸಮಿತಿ ಸದಸ್ಯ ವಿಠ್ಠಲದಾಸ್ ಕಾಮತ್ ಮಾತನಾಡಿ, ಪತ್ರಕರ್ತರು ವರ್ಷವಿಡೀ ಸುದ್ದಿ ಮಾಡುವ ಜೊತೆ ಈ ದಿನ ವಿನೂತನವಾಗಿ ಕ್ಯಾಲೆಂಡರ್ ಬಿಡುಗಡೆಯ ದಿನದಲ್ಲಿ ಉಚಿತ ನೇತ್ರ ತಪಾಸಣೆ ಜೊತೆ ಶಸ್ತ್ರಚಿಕಿತ್ಸಾ ಶಿಬಿರ ಆಯೋಜಿಸುವ ಮೂಲಕ ಮಾದರಿಯಾಗಿದ್ದಾರೆ. ಆರೋಗ್ಯದ ಕಡೆ ಪ್ರತಿಯೋರ್ವರು ವಿಶೇಷ ಕಾಳಜಿ ವಹಿಸಬೇಕಿದ್ದು, ಆ ನಿಟ್ಟಿನಲ್ಲಿ ಸಂಘಟನೆಯು ಮುನ್ನಡೆಯುತ್ತಿದೆ ಎಂದು ಪ್ರಶಂಸೆ ವ್ಯಕ್ತಪಡಿಸಿದರು.
ಹೊನ್ನಾವರದ ಈ ಪತ್ರಿಕಾ ಸಂಘ ಅಂತ ಒಂದು ತವರು ಮನೆ ಇದ್ದಂಗೆ. ಯಾವಾಗ ನನಗೂ ತುಂಬಾ ಪ್ರೀತಿಯಿಂದ ನೋಡ್ತಾರೆ. ತವರು ಮನೆ ಅಂದ್ರೆ ಏನು ಹುಡುಗಿ ಗಿಡುಗಿ ಕೊಡ್ಲಿಲ್ಲ, ಒಂಥರ ಪ್ರೀತಿ, ತುಂಬಾ ಆಕ್ಟಿವ್ ಮತ್ತೆ ನಿಷ್ಕಲ್ಮಶ ಪ್ರೀತಿಯಿಂದ ಇರುವಂತ ಎಲ್ಲ ಸದಸ್ಯರು, ಯಂಗ್ ಮತ್ತು ಹಿರಿಯರು ಎಲ್ಲರೂ ಸೇರಿ ಒಂದು ಒಳ್ಳೆ ರೀತಿಯಿಂದ ಮಾಡ್ತಾರೆ. ಹೀಗಾಗಿ ನಮಗೆ ಎಷ್ಟು ತ್ರಾಸಾಗ್ತದೆ ಅನ್ನೋದು ಮುಖ್ಯ ಇರುವುದಿಲ್ಲ, ನಮ್ಮನ್ನು ಎಷ್ಟು ಗೌರವದಿಂದ, ನಮ್ಮನ್ನು ಎಷ್ಟು ಪ್ರೀತಿಯಿಂದ ನೋಡ್ತಾರೆ ಅನ್ನೋದು ಮುಖ್ಯ. ಆ ಕಾರಣಕ್ಕಾಗಿ ನಾನು, ನರಸಿಂಹರು ಎಲ್ಲರೂ ಬಂದಿದ್ದೇವೆ. ಈಗ ತಾನೇ ಒಂದೂವರೆ ತಿಂಗಳಾಯ್ತು ಹೊಸ ಬಾಡಿ ಬಂದು. ನಾವು ನರಸಿಂಹಡಿಯವರು ಇನ್ನೂ ಅಧಿಕಾರ ಹಸ್ತಾಂತರ ಆಗಲಿಲ್ಲ, ಅಲ್ಲೂ ಆಗಲಿಲ್ಲ, ಬೆಂಗಳೂರಿನಲ್ಲೂ ನಮಗೂ ಆಗಲಿಲ್ಲ ಹಂಗೆ ಅಧಿಕಾರ ಹಸ್ತಾಂತರ. ಇನ್ನು 25ನೇ ತಾರೀಕಿಗೆ ನಾವು ಅಧಿಕಾರ ತಗೊಳ್ಳೋರಿದ್ದೇವೆ. ಬಟ್ ಹೊನ್ನಾವರ ತುಂಬಾ ಫಾಸ್ಟ್, ಅಧಿಕಾರ ಹಸ್ತಾಂತರ ಮಾಡಿ ಕ್ಯಾಲೆಂಡರ್ ಬಿಡುಗಡೆ ಮಾಡಿ ಒಂದು ಒಳ್ಳೆ ಸಾಮಾಜಿಕ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಉಚಿತ ನೇತ್ರ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸಾ ಶಿಬಿರ, ಒಳ್ಳೆಯ ಕಾರ್ಯ, ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಪತ್ರಕರ್ತರ ಬಗ್ಗೆ ಒಂದು ಮಾತಿದೆ, ಬರೀ ಟೀಕೆ ಮಾಡೋದು, ಬರೀ ತಪ್ಪು ಹುಡುಕುದು, ಬರೀ ಯಾರದು ಒಳ್ಳೆಯ ಕೆಲಸಕ್ಕಿಂತ 100 ಪಟ್ಟು ಒಳ್ಳೆಯ ಕೆಲಸ ಮಾಡಿದ್ರು ಒಂದು. ನಾನು 36ನೇ ವರ್ಷ ಈ ಪತ್ರಿಕೆಯಲ್ಲಿ ನಾನು ಅನುಭವಿಸಿದ್ದೇನೆ. ಮೊದಲು ಮೊದಲು ನಾನು ತಪ್ಪು ಹುಡುಕ್ತಿದ್ದೆ, ಆದ್ರೆ ಬರ್ತಾ ಬರ್ತಾ ನನಗೂ ಅನಿಸ್ತಾ ಹೌದು, ನಾವು ತಪ್ಪು ಹುಡುಕುವವರಿಗೆ ನಮ್ಮ ನೈತಿಕತೆ, ನಾವೇನು ಒಳ್ಳೇದು ಮಾಡ್ತೀವಿ ಅನ್ನೋದು ಒಂದು 10-15 ವರ್ಷದಲ್ಲಿ ನನಗೂ ಅರ್ಥ ಆಯ್ತು. ಹೀಗಾಗಿ ನಾವು ಒಳ್ಳೇದು ಮಾಡಿ, ಯಾರು ಒಳ್ಳೇದು ಮಾಡ್ತಾನೆ ಅವನಿಗೆ ತಪ್ಪು ಹುಡುಕುವ ಅಧಿಕಾರ ಇದೆ. ಸುಮ್ಮನೆ ತಪ್ಪು ಹುಡುಕುವುದರಲ್ಲಿ ಅರ್ಥ ಇರುವುದಿಲ್ಲ. ಈ ಕಾರಣದಲ್ಲಿ ಇವತ್ತು ನೋಡಿ, ಉತ್ತಮ ಕಾರ್ಯ ಮಾಡ್ತಾ ಇದ್ದಾರೆ ಉಚಿತ.
ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾ ಉಪಾಧ್ಯಕ್ಷ ಮಾರುತಿ ನಾಯ್ಕ್ ಮಾತನಾಡಿ, ಜಿಲ್ಲೆಯಲ್ಲಿಯೇ ಹೊನ್ನಾವರದ ಪತ್ರಕರ್ತರ ಸಂಘ ಕ್ರಿಯಾಶೀಲ ಸಂಘವಾಗಿದೆ. ಪತ್ರಕರ್ತರು ಎಲ್ಲರೂ ಪ್ರಾಮಾಣಿಕ ಕೆಲಸ ಮೂಲಕ ಜನಮನ ಸೆಳೆಯೋಣ. ಪ್ರಸಕ್ತ ಸಾಲಿನಲ್ಲಿ ವರ್ಷವಿಡೀ ಹಲವು ಸಮಾಜಮುಖಿ ಕಾರ್ಯಕ್ರಮ ಆಯೋಜಿಸಲು ನಿರ್ಧರಿಸಲಾಗಿದೆ.
ಅದೇ ರೀತಿ ಈ ವರ್ಷ ಕೂಡ ಹೊಸ ಕಮಿಟಿಯನ್ನು ಆಯ್ಕೆ ಮಾಡಿದ ನಂತರ ಪದಾಧಿಕಾರಿಗಳಿಗೆ, ಸದಸ್ಯರಿಗೆ ನಾನು ಹೇಳಿದೆ, ಸಂಘದಲ್ಲಿ ಕೇವಲ ಜುಲೈ ತಿಂಗಳಲ್ಲಿ ಪತ್ರಿಕಾ ದಿನಾಚರಣೆಗೆ ಮಾತ್ರ ಸೀಮಿತವಾಗಿರದೆ ಇಡೀ ವರ್ಷದಲ್ಲಿ ಅತ್ಯಂತ ಉಪಯುಕ್ತವಾದಂತಹ ಕಾರ್ಯಕ್ರಮಗಳನ್ನು ನೀಡಿ ಜನಮನ್ನಣೆಯನ್ನು ಗಳಿಸಬೇಕು ಹಾಗೂ ಜನಸೇವೆಯನ್ನು ಮಾಡಬೇಕು ಅನ್ನುವಂಥ ಮಾತನ್ನು ಅವರಿಗೆ ಹೇಳಿದೆ. ಅದೇ ರೀತಿ ನಾವೆಲ್ಲ ಸೇರಿಕೊಂಡು ಈ ವರ್ಷದ ಮೊದಲ ಕಾರ್ಯಕ್ರಮ ಇದು ನಮಗಷ್ಟೇ ಅಲ್ಲ, ನಮ್ಮ ಜಿಲ್ಲಾ ಸಂಘದ ಅಧ್ಯಕ್ಷರು ಮತ್ತು ರಾಜ್ಯ ಸಮಿತಿ ಸದಸ್ಯರಿಗೂ ಕೂಡ ಇದು ಪ್ರಥಮ ಸಭಾ ಕಾರ್ಯಕ್ರಮ. ಅದು ನಮಗೊಂದು ಹೆಮ್ಮೆಯ ವಿಚಾರ. ಹೀಗೆ ಹತ್ತು ಹಲವು ಕಾರ್ಯಕ್ರಮಗಳ ಮೂಲಕ ಕಳೆದ 15 ವರ್ಷಗಳಿಂದ ಈ ಸಂಘ ಮುನ್ನಡೆಸ್ಕೊಂಡು ಬಂದಿದೆ. ಈ ಸಂಘದ ಕಾರ್ಯಕ್ರಮಕ್ಕೆ ನಮ್ಮ ಹಿತೈಷಿಗಳು, ಆತ್ಮೀಯರೆಲ್ಲ ಬಂದು ಸಹಕಾರ ನೀಡ್ತಾ ಇದ್ದಾರೆ. ವಿಠಲ್ ದಾಸ್ ಕಾಮತ್ರವರು ಹೇಳಿದ ಹಾಗೆ ಪತ್ರಕರ್ತರಲ್ಲಿ ಹಲವಾರು ಸಮಸ್ಯೆಗಳಿವೆ, ಅದಕ್ಕೆ ಸ್ಪಂದಿಸುವಂತ ಕೆಲಸವನ್ನ ಸರ್ಕಾರ ಮಾಡಬೇಕು ಅನ್ನುವಂಥ.
ಅಧ್ಯಕ್ಷತೆ ವಹಿಸಿದ್ದ ತಾಲೂಕು ಸಂಘದ ಅಧ್ಯಕ್ಷ ವಿನಾಯಕ ಮೆಸ್ತಾ ಮಾತನಾಡಿ, ಪತ್ರಕರ್ತರಿಗೆ ಅನಾರೋಗ್ಯ ಸಮಸ್ಯೆ ಆದಾಗ ಸಂಘದಿಂದ ನೆರವಾಗಲು ಕ್ಷೇಮ ನಿಧಿ ಆರಂಭಿಸಿದ್ದು, ಈ ದಿನ ಬಿಡುಗಡೆಯಾದ ಕ್ಯಾಲೆಂಡರ್ನಲ್ಲಿಯೂ ಜಾಹೀರಾತು ಮೂಲಕ ಹಣವನ್ನು ಇದಕ್ಕೆ ಬಳಸಿಕೊಳ್ಳಲು ನಿರ್ಧರಿಸಲಾಗಿದೆ ಎಂದರು.
ನಾವು ನಮ್ಮ ಪತ್ರಿಕಾ ಸಮಾಜದಲ್ಲಿ ಪತ್ರಕರ್ತರು ಎಲ್ಲರ ಕಷ್ಟಗಳಿಗೂ ಸ್ಪಂದಿಸ್ತಾರೆ. ಆದ್ರೆ ಪತ್ರಕರ್ತರು ಸಮಸ್ಯೆ ಬಂದಾಗ ಅವರ ಕಷ್ಟಕ್ಕೆ ಅವರು ಒಂದು ಅನಾಥ ಪ್ರಜ್ಞೆ ಕಾಡ್ತದೆ. ಆ ಸಂದರ್ಭದಲ್ಲಿ ಪತ್ರಕರ್ತರಿಗೆ ನೆರವಾಗಲಿಕ್ಕೆ ಅಂತ ಹೇಳಿ ಅವರಲ್ಲಿ ಆಶಾಭಾವನೆ ಮೂಡಿಸೋ ಸಲುವಾಗಿ ನಾವು ಒಂದು ಕ್ಷೇಮ ನಿಧಿ ಅಂತ ಪ್ರಾರಂಭಿಸಿದ್ವಿ. ಈ ಹಿಂದೆನೇ ಪ್ರಾರಂಭಿಸಿದ್ವಿ. ಹಲವಾರು ಗಣ್ಯರು ನಮಗೆ ಅದಕ್ಕೆ ಸಹಕಾರ ನೀಡಿದ್ರು. ಶಾಸಕ ದಿನಕರ್ ಶೆಟ್ಟಿ ಅವರು, ಆಮೇಲೆ ಈಗ ಸಚಿವರಾಗಿರುವಂತಹ ಮಂಕಾಳ ವೈದ್ಯ ಸರ್ ಅವರು ಈ ಹಿಂದೆ ನಮ್ಮ ಕ್ಷೇಮ ನಿಧಿಗೆ ಸಹಕಾರ ನೀಡಿದ್ರು. ಅದರ ಜೊತೆಯಲ್ಲಿ ಈಗ ನಾವು ಜನರ ಹತ್ರ ನೇರವಾಗಿ ಅಥವಾ ಸಂಘ ಸಂಸ್ಥೆಗಳ ಹತ್ರ ನೇರವಾಗಿ ಕೇಳೋ ಬದಲು ಜಾಹೀರಾತು ಮಾದರಿಯಲ್ಲಿ ಏನಾದರೂ ಮಾಡಿ ನಾವು ಸಂಘದ ಕ್ಷೇಮ ನಿಧಿಯನ್ನು ಕ್ರೋಢೀಕರಿಸುವ ಉದ್ದೇಶದಿಂದ ಒಂದು ಕ್ಯಾಲೆಂಡರ್ ಮಾಡಿದ್ವಿ. ಆ ಕ್ಯಾಲೆಂಡರ್ ಮೂಲಕ ಎಲ್ಲಾ ಸಂಘ ಸಂಸ್ಥೆಗಳಿಂದ ಜಾಹೀರಾತು ಪಡ್ಕೊಂಡ್ವಿ. ಜಾಹೀರಾತು ಪಡ್ಕೊಂಡು ಈ ಕ್ಯಾಲೆಂಡರ್ ಮಾಡಿದ್ದೀವಿ. ಈ ಕ್ಯಾಲೆಂಡರ್ ಅಲ್ಲಿ ಕ್ಯಾಲೆಂಡರ್ ವೆಚ್ಚ ಮತ್ತೆ ಈ ಕಾರ್ಯಕ್ರಮದ ಸಣ್ಣ ಪ್ರಮಾಣದ ವೆಚ್ಚ, ಸಣ್ಣ ಪ್ರಮಾಣದಲ್ಲಿ ಮಾಡಿದೀವಿ ಕಾರ್ಯಕ್ರಮ, ಜಾಸ್ತಿ ವೆಚ್ಚ ಆಗಬಾರ್ದು ಅಂತ. ಯಾಕಂದ್ರೆ ನಮ್ಮ ಉದ್ದೇಶ ಕ್ಷೇಮ ನಿಧಿಗೆ.
ನಾವು ಅದನ್ನ ಮೀಸಲಿಡಬೇಕು ಅನ್ನೋ ಉದ್ದೇಶಕ್ಕೆ.
ಜಿಲ್ಲಾ ಸಂಘದ ಸದಸ್ಯ ಸತೀಶ್ ತಾಂಡೇಲ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಸಂಘದ ಉಪಾಧ್ಯಕ್ಷ ದಿನೇಶ್ ಹೆಗಡೆ ಸ್ವಾಗತಿಸಿ ಪ್ರಧಾನ ಕಾರ್ಯದರ್ಶಿ ನಾಗರಾಜ್ ನಾಯ್ಕ್ ವಂದಿಸಿದರು. ಕಾರ್ಯದರ್ಶಿ ಪ್ರಸಾದ್ ಹೆಗಡೆ ಕಾರ್ಯಕ್ರಮ ನಿರ್ವಹಿಸಿದರು. ಸಂಘದ ಸದಸ್ಯರು, ವಿವಿಧ ಸಂಘಟನೆಯ ಪ್ರಮುಖರು, ಸಾರ್ವಜನಿಕರು ಭಾಗವಹಿಸಿದರು. ಮಧ್ಯಾಹ್ನ ಕುಮಟಾದ ನಮಸ್ಕಾರ ಸಮಾಜ ಸೇವಾ ಸಂಸ್ಥೆ ಮತ್ತು ಬೆಳಕು ನೇತ್ರಾಲಯ ಸಹಯೋಗದಲ್ಲಿ ಉಚಿತ ನೇತ್ರ ತಪಾಸಣಾ ಶಿಬಿರ ನಡೆಯಿತು. Canara Plus News, Honnavar.